ನಾಚಿಕೆ ಮುಳ್ಳನ್ನು ಸಾಮಾನ್ಯವಾಗಿ ಹಿತ್ತಲಲ್ಲಿ ಬೆಳೆಯುವ ಕಳೆ ಎಂದು ಕರೆಯುತ್ತಾರೆ. ಇಂತಹ ಕಳೆ ಗಿಡದಲ್ಲೂ ಇರುವ ಔಷಧೀಯ ಗುಣ ನೀವು ಕೇಳಿದ್ರೆ ಆಶ್ಚರ್ಯ ಪಡುತ್ತೀರಿ. ಇನ್ನು ಇದನ್ನು ರಕ್ಷಿಸಿಕೊಳ್ಳಲು ಇದು ಮುದುಡಿಕೊಳ್ಳುವ ರೀತಿ ನೋಡಿದ್ರೆ ಯಾರಾದರೂ ದಂಗಾಗುತ್ತಾರೆ. ಬನ್ನಿ ಈ ಗಿಡದ ಬಗ್ಗೆ ಮತ್ತು ಅದರ ಔಷಧೀಯ ಗುಣಗಳ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ನಾಚಿಕೆ ಮುಳ್ಳಿನ ಸೈಂಟಿಫಿಕ್ ಹೆಸರು Mimosa pudica. Pudica ಒಂದು ಲ್ಯಾಟಿನ್ ಪದ ಮತ್ತು ಇದರ ಅರ್ಥ ನಾಚಿಕೆ ಅಥವಾ ಸಂಕೋಚ. ಇದರ ಇತರ ಹೆಸರುಗಳು sensitive plant, sleepy plant, action plant, humble plant, touch me not, touch and die ಅಥವಾ Shame plant. ಇದರ ಮೂಲ ಕೆರಿಬಿಯನ್ ಅಂದರೆ ವೆಸ್ಟ್ ಇಂಡೀಸ್ ದ್ವೀಪಗಳು ಮತ್ತು ದಕ್ಷಿಣ ಮತ್ತು ಮಧ್ಯ ಅಮೆರಿಕ. ಆದರೆ ಈ ಗಿಡ ಒಂದು ಕಳೆಯಂತೆ ಹರಡಿ ಈಗ ಆಫ್ರಿಕಾ ಮತ್ತು ಏಷ್ಯಾದ ಕೆಲವು ಕಡೆ ಕಾಣಸಿಗುತ್ತದೆ. ಇದರ ಅರ್ಥ ನಾಚಿಗೆ ಮುಳ್ಳು ನೂರಾರು ವರ್ಷಗಳ ಹಿಂದೆ ನಮ್ಮ ದೇಶಕ್ಕೆ ಬೇರೆ ದೇಶದಿಂದ ಮಾನವರಿಂದ ಅಥವಾ ವಸ್ತುಗಳೊಂದಿಗೆ ಬಂದಿರಬಹುದು. ನಾಚಿಗೆ ಮುಳ್ಳು ಹೆಚ್ಚಾಗಿ ಬಿಸಿಲಿರುವ ಮತ್ತು ಕಡಿಮೆ ಸತ್ವ ಇರುವ ಭೂಮಿಯಲ್ಲಿ ಬೆಳೆಯುತ್ತದೆ. ಕಾಂಡವು ತೆಳ್ಳಗಾಗಿರುತ್ತದೆ ಮತ್ತು ಕವಲೊಡೆಯುತ್ತದೆ. ಇದು ದಟ್ಟವಾಗಿ ಬೆಳೆಯುತ್ತದೆ ಮತ್ತು ಚಿಕ್ಕದಾದ ಆದರೆ ಚೂಪಾದ ಮುಳ್ಳನ್ನು ಹೊಂದಿರುತ್ತದೆ. ಬರಿಗೈಯಲ್ಲಿ ಮುಟ್ಟಿದರೆ ಗಾಯವಾಗಿ ರಕ್ತ ಬರುವುದು ಗ್ಯಾರಂಟಿ. ಇದು ತಿಳಿ ಗುಲಾಬಿ ಅಥವಾ ನೇರಳೆ ಬಣ್ಣದ ಹೂವುಗಳನ್ನು ಬಿಡುತ್ತದೆ. ಒಂದು ಅಂದಾಜಿನ ಪ್ರಕಾರ ಒಂದು ಗಿಡ ವರ್ಷಕ್ಕೆ ಒಂದು ಲಕ್ಷ ಬೀಜವನ್ನು ಉತ್ಪಾದಿಸುತ್ತದೆ. ಗಿಡವು ಬೇರಿನಿಂದ ಮತ್ತು ಬೀಜದಿಂದ ಹರಡುತ್ತದೆ. ನಾಚಿಗೆ ಮುಳ್ಳಿನ ಗಿಡವನ್ನು ಮುಟ್ಟಿದರೆ ಅದರ ಎಲೆಗಳು ಮತ್ತು ಎಲೆಯ ದಂಟು ಒಳಬದಿಗೆ ಮಡಚಿಕೊಳ್ಳುತ್ತದೆ. ಇದರಿಂದ ಈ ಗಿಡ ಎಲೆಯನ್ನು ತಿನ್ನುವ ಪ್ರಾಣಿ ಮತ್ತು ಹುಳುಗಳಿಂದ ರಕ್ಷಿಸಿಕೊಳ್ಳುತ್ತದೆ. ಈ ಗಿಡ ರಾತ್ರಿ ಸಮಯ ತನ್ನ ಎಲೆಗಳನ್ನು ಸಂಪೂರ್ಣವಾಗಿ ಮಡಚಿಕೊಂಡಿರುತ್ತದೆ. ಈ ಪ್ರಕ್ರಿಯೆಯನ್ನು ನಿಕ್ಟಿನ್ಯಾಸ್ಟಿ ಎಂದು ಕರೆಯುತ್ತಾರೆ. ಈ ಪ್ರಕ್ರಿಯೆ ಗಿಡ ತನ್ನ ಶಕ್ತಿಯನ್ನು ಸಂರಕ್ಷಿಸಲು ಸಹಾಯ ಮಾಡುತ್ತದೆ ಮತ್ತು ರಾತ್ರಿ ಕೀಟಗಳಿಂದ ತನ್ನ ಎಲೆಯನ್ನು ರಕ್ಷಿಸಿಕೊಳ್ಳುತ್ತದೆ. ಈ ಗಿಡ ಮಣ್ಣಿನಲ್ಲಿ ಸಾರಜನಕವನ್ನು ಹೆಚ್ಚಿಸುತ್ತದೆ ಮತ್ತು ಮಣ್ಣಿನ ಫಲವತ್ತತೆಯನ್ನು ಸುಧಾರಿಸುತ್ತದೆ. ಇತರ ಸಸ್ಯಗಳ ಬೆಳವಣಿಗೆಯನ್ನು ಬೆಂಬಲಿಸುತ್ತದೆ. ಅಲ್ಲದೆ ಇದು ಮಣ್ಣನ್ನು ಗಟ್ಟಿಯಾಗಿ ಹಿಡಿದು ಸವೆತವನ್ನು ತಪ್ಪಿಸುತ್ತದೆ. ಕೆಲವು ದೇಶಗಳಲ್ಲಿ ಇದನ್ನು ಅಲಂಕಾರಿಕ ಗಿಡವನ್ನಾಗಿ ಬೆಳೆಯುತ್ತಾರೆ.
ನಾಚಿಗೆ ಮುಳ್ಳನ್ನು ಜ್ವರ, ಗಾಯ, ಜೀರ್ಣ ಪ್ರಕ್ರಿಯೆ ಸಮಸ್ಯೆಗಳ ನಿವಾರಣೆಗೆ ಉಪಯೋಗಿಸುತ್ತಾರೆ. ಆಯುರ್ವೇದದ ಪ್ರಕಾರ ಇಡೀ ಗಿಡ ಬೇರು ಸಮೇತ ಕಷಾಯ ಮಾಡಿ ಕುಡಿದರೆ ಜ್ವರ, ಮೂತ್ರಕೋಶದ ಕಲ್ಲು ಮತ್ತು ವೃಷಣಗಳ ಹಿಗ್ಗುವಿಕೆಯನ್ನು ತಡೆಗಟ್ಟಲು ಸಹಾಯ ಮಾಡುತ್ತದೆ. ಇಡೀ ಗಿಡವನ್ನು ಜಜ್ಜಿ ಗಾಯಕ್ಕೆ ಹಚ್ಚಿದರೆ ಗಾಯ ಬೇಗನೆ ವಾಸಿಯಾಗುತ್ತದೆ. ಇತ್ತೀಚೆಗಿನ ಅಧ್ಯಯನದ ಪ್ರಕಾರ ಇದರ ಎಲೆಗಳು ಆಂಗ್ಸೈಟಿಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಅಲ್ಲದೆ ಇದು ಮಧುಮೇಹ ಮತ್ತು ಪಿತ್ತಕೋಶದ ಕಾಯಿಲೆಗಳಿಗೆ ಒಂದು ಒಳ್ಳೆಯ ಔಷಧವೆಂದು ತಿಳಿದುಬಂದಿದೆ. ಮೂಲಗಳ ಪ್ರಕಾರ ಅಧ್ಯಯನ ಮುಂದುವರಿಯುತ್ತಿದೆ ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ಸಿಗಬಹುದು. ಯಾವುದೇ ಕಾಯಿಲೆಗಳಿಗೆ ಡಾಕ್ಟರ್ ಸಲಹೆ ಪಡೆದು ಮುಂದುವರಿಯಿರಿ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.